ಓಕೆ, ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ವಿ.
ಓಕೆ,
ಇವತ್ತು ಅಂದರೆ ಲೇಟ್ ಅಲ್ವಾ ಎದ್ದಿದ್ದು, ಹಾಗೆ ಏನು ಕೂಡ ಮಾಡಲಿಲ್ಲ. ಮತ್ತು ಹೆಚ್ಚಾಗಿ ಸಂಡೇ ದಿನ ನಾವು ಬ್ರೆಡ್ ಆಮ್ಲೆಟ್ ಅಥವಾ ಬ್ರೆಡ್ ಬಟರ್, ಬ್ರೆಡ್ ಜಾಮ್ ಈ ರೀತಿಯೇ ಹಾಕೋದು. ಅಲ್ಲಿ ನೋಡಿ ಒಬ್ಬ ಹಾಕ್ತಾ ಇದ್ದಾನೆ.
ಇದೆಂತ
ಅವನಿಗೆ ಬಟರ್ ಇಷ್ಟ ಇಲ್ಲ ಅಷ್ಟು, ಅದಕ್ಕೆ ಅವನು ಬ್ರೆಡ್ ಜಾಮ್ ಯೂಸ್ ಮಾಡೋದು.
ಇದು ಸ್ಕಾಟಿಷ್ ಬಟರ್ ಬ್ಲ್ಯಾಕ್ ಕರೆಂಟ್ ಇದು ಜಾಮ್.
ಬ್ಲ್ಯಾಕ್ ಕರೆಂಟ್ ಅಲ್ಲ,
ಹಾಂ,
ಬ್ಲ್ಯಾಕ್ ಕರೆಂಟಾ? ಬ್ಲ್ಯಾಕ್ ಬೆರಿಯಾ?
ಬ್ಲ್ಯಾಕ್ ಕರೆಂಟ್ ಅಂತ ಹಾಕಿದ್ದಾರೆ.
ಬ್ಲ್ಯಾಕ್ ಕರೆಂಟ್ ಅದು ಅವನೇ ತಿನ್ನೋದು ಹೆಚ್ಚಾಗಿ, ನಾವು ತಿನ್ನೋದಿಲ್ಲ ಇಬ್ಬರು. ಇವರು ತಿಂತಾರಾ ಅಂತ ಕೆಲವೊಮ್ಮೆ ಮಕ್ಕಳು.
ನೋಡಬೇಕು, ನಾನು ತಿನ್ನಲಿಲ್ಲ ಇನ್ನು,
ಹೌದಾ?
ತಿನ್ನಲಿಲ್ವಾ?
ತಿನ್ನಲಿಲ್ಲ.
ಹಾಂ, ಲೆವಿ ತಿನ್ನಲಿಲ್ಲ ಅಂತೆ.
ತಿನ್ನಲಿಲ್ಲ.
ಮತ್ತು ಇನ್ನೊಂದು ನೋಡಿ, ಇನ್ನೊಂದೇ.
ಮಿಕ್ಸ್ करताय.
ಹಾಂ, ಅದು ಸರ್ ಎರಡಕ್ಕೆ ಬೇರೆ, ಎರಡಕ್ಕೆ ಬೇರೆ.
ಇದೆಲ್ಲ ಇದು ಎಂತ ಇಂಪೋರ್ಟೆಡ್ ಜಾಮ್,
ಅದ್ಯಾವುದು ಇನ್ನೊಂದು?
ಹ್ಞೂ ಹೌದು.
ಲೆಮನ್ ಲೆಮನ್
ಇದೆಲ್ಲ ಇಂಪೋರ್ಟೆಡ್ ಜಾಮ್. ಇದಕ್ಕೆ ಎಷ್ಟು? 450 ಎಷ್ಟು ಉಂಟು ಇಷ್ಟಿಗೆ, ಸಣ್ಣದಕ್ಕೆ.
ಹಾಂ, ಜಾಸ್ತಿ ಅದಕ್ಕೆ ರೇಟ್.
ಅದು ಎಲ್ಲಿಂದ?
ಇಲ್ಲಿ ನೋಡಿ, ಇಲ್ಲೇ 50
ಏ ಬೆಲ್ಲ.
ಲುಲ್ಲು ಲುಲ್.
ರೂಪಾಯಿ ಉಂಟು ಒಂದು ಸ್ಪೂನಲ್ಲಿ.
ಹೌದಾ? ಆಗ
<laughs> ಓಕೆ, ಹಾಗೆ ಇವತ್ತು ಲೇಟ್ ಅಲ್ವಾ ಇದ್ದಿದ್ದು, ಮತ್ತು ಇದು ಮಾಡೋದು ಅಂತ ಇದೇ ತಿಂದ್ವಿ. ಇನ್ನು ಕೆಲಸ ಆಗಬೇಕು. ಕೆಲಸ ಡ್ಯಾಡಿ ಇದು ಇಟ್ಟಿದ್ದಾರಾ ಅಂತ ರೈಸಿಗೆ ಒಂದು ಇಟ್ಟಿದ್ದಾರೆ ಅವರು, ಅವರಿಗೆಲ್ಲ ಹೋಗ್ಲಿಕ್ಕೆ ಉಂಟಂತೆ. ಹಾಗೆ ಮನೆಯಲ್ಲಿ ಒಮ್ಮೆಲೆ ಹೆಂಗಸರು ಲೇಟಾಗಿದ್ದರೆ ಏನು ಹೆದರ್ಬೇಕಂತಿಲ್ಲ, ದೊಡ್ಡ ಪಾಪ ಮಾಡಿದಾಗಿರ್ತಾರೆ. ಮತ್ತೆ ಎಲ್ಲರೂ ಒಂಥರ ಆಗುತ್ತೆ, ನನಗೆ ಅರ್ಥ ಆಗುತ್ತೆ ಅದು, ಯಾರು ಏನು ಎನಿಸ್ತಾರೇನಾ ಅವು ಹಾಗೆ ಹೀಗೆ ಮನೆಯಲ್ಲಿ ಎಲ್ಲರೂ ಇರ್ತಾರಲ್ವ, ಒಂಥರ ಆಗುತ್ತೆ. ಆ ಮೆಂಟಾಲಿಟಿ ಯಾರಿಗಿಲ್ಲದಾಗೆ ಮಾಡಬೇಕು ನಾವು. ಈಗ ಮಕ್ಕಳಿಗೆ ಕೂಡ ಬೆಳೆಸುವಾಗ ಒಮ್ಮೆಲೆ ನೀವು ತಾಯಂದಿರು ಲೇಟಾಗಿ ಎದ್ದರೆ ಏನಾಗೋದಿಲ್ಲ, ಮಕ್ಕಳು ಕೂಡ ನಿಮಗೆ ಸಪೋರ್ಟ್ ಮಾಡಬೇಕು, ನಿಮ್ಮ ಹಸ್ಬೆಂಡ್ ಕೂಡ ಸಪೋರ್ಟ್ ಮಾಡಬೇಕು, ಮತ್ತು ಅತ್ತೆ ಮಾವ ಎಲ್ಲ ಇರ್ತಾರೆ ನೋಡಿ, ಅವ್ರಿಗೆ ಕೂಡ ಸ್ವಲ್ಪ ಇದು ಮಾಡಬೇಕು. ಒಂದಿನ ಲೇಟಾಗಿದ್ದರೆ ಏನಾಗೋದಿಲ್ಲ, ಯಾಕೆ ಗೊತ್ತುಂಟ, ಇಲ್ಲದ್ರೆ ಒಂಥರ ಮಾಡ್ತಾರೆ ಹೆಂಗಸರು, ಅಯ್ಯೋ ಲೇಟಾಗಿದ್ದೆ ಏನೇನು ಎನಿಸ್ತಾರೇನಾ, ಅವ್ರು ಮಾಡಿದ್ರೆ ಇರಬೇಕು, ಅದು ಮಾಡಿದ್ರೆ ಇರಬೇಕು, ಹಾಗೆ ಏನು ಎನಿಸ್ಬೇಡಿ, ಏನಾಗೋದಿಲ್ಲ.
ಬೇಡವಾ?
ಒಂದಿನ ಲೇಟ್ ಮೇಲೆ ಕೆಳಗೆ ಏನಾಗೋದಿಲ್ಲ ಸಂಸಾರ ಅಥವಾ ಎಂತ ಹೇಳ್ತಾರೆ ಜಗತ್ತು ಮೇಲೆ ಕೆಳಗೆ ಆಗೋದಿಲ್ಲ. ಸ್ವಲ್ಪ ಕೆಲಸ ಲೇಟ್ ಆಗ್ಬೋದು, ಕೆಲವು ಕೆಲಸ ನಿಮ್ಮದು ಆಚೆ ಈಚೆ ಆಗ್ಬೋದು, ರುಟೀನ್ ಚೇಂಜ್ ಆಗ್ಬೋದು ಅಷ್ಟೇ, ಪರವಾಗಿಲ್ಲ. ಅದನ್ನು ಸ್ವಲ್ಪ ಬೇಗ ಬೇಗ ಮಾಡಿ ಅಡ್ಜಸ್ಟ್ ಮಾಡಿ. ಅಷ್ಟೇ ಹೇಳೋದು ನಾನು. ಸ್ವಲ್ಪ ಮಕ್ಕಳನ್ನು ಬೆಳೆಸುವಾಗ, ಮನೆಯಲ್ಲಿ ಹೆಚ್ಚಾಗಿ ಗಂಡು ಮಕ್ಕಳನ್ನು ಬೆಳೆಸುವಾಗ ಆ ಮೆಂಟಾಲಿಟಿಯನ್ನು ಫಸ್ಟಿಗೆ ಇಟ್ಕೊಳ್ಳಿ, ಮಕ್ಕಳಿಗೆ ಇದು ಮಾಡಿ. ಆವಾಗ ಅವರ ಹೆಂಡತಿಯರಿಗೆ ಕೂಡ ಅವರು ಹಾಗೆ ಇದು ಮಾಡ್ತಾರೆ, ಟ್ರೀಟ್ ಮಾಡ್ತಾರೆ. ಅದು ನಾನು ಹೇಳೋದು ಫಸ್ಟಿಗೆ ನಿಮಗೆ.
ಎಂತ ಅಮ್ಮ ನೀವು ಲೇಟ್ ಎದ್ದೇಳುದು?
ಏನಮ್ಮ ನೀನು?
ಹಾಗೆ ರೇಟ್ ಯಾಕೆ ಎದ್ರಿ, ಅದು ಮಾಡಿದ್ರಿ ಇದು ಮಾಡಿದ್ರಿ ಅಂತ ಮಕ್ಕಳು ಸಣ್ಣಕ್ಕಿರುವಾಗ ಏನಾದರೂ ಬೊಬ್ಬೆ ಹಾಕಿದರೆ ತೆಗೆದು ಒಂದು ಚಾಟಕ್ಕೆಲ್ಲ ಕೊಡಿ.
ಒಂದು ಚಡಲ್ಲ ಕೊಡಬೇಕು, ಮುಸುಂಡಿಗೆ ಕೊಡಬೇಕು.
ಹೌದು, ಮತ್ತು ಅವ್ರಿಗೆ ನೀವು ಹೇಳಬೇಕು, ಕೆಲವೊಮ್ಮೆ ನಾವು ಉಂಟಲ್ಲ ಬೇಕು ಬೇಕಂತ ಲೇಟಾಗಿ ಏಳಲ್ಲ, ರಾತ್ರಿ ಕೆಲವೊಮ್ಮೆ ನಮಗೆ ನಿದ್ದೆ ಬೀಳಲ್ಲ, ಅಥವಾ ನಮ್ಮದು ಏನಾದರೂ ಪ್ರಾಬ್ಲಮ್ ಇರುತ್ತೆ, ಪೀರಿಯಡ್ಸ್ ಆಗಿರುತ್ತೆ ನಮಗೆ, ಅಥವಾ ಒಂದಿನ ಕೆಲಸ ಜಾಸ್ತಿ ಇರುತ್ತೆ, ನೈಟಿಗೆ ಕಾಲು ನೋವು ಅದು ಇದೆಲ್ಲ ಬರುತ್ತೆ. ಎಲ್ಲರಾಗಿ ನಮಗೆ ಹೆಂಗಸರಿಗೆ ಬೇಗ ನಿದ್ದೆ ಬರೋದು ಇದಾಗೋದು ಆಗೋದಿಲ್ಲ. ಆವಾಗ ನಮಗೆ ಬೆಳಿಗ್ಗೆ ಏಳಲಿಕ್ಕೆ ಕೂಡ ಆಗೋದಿಲ್ಲ. ಅದು ಸ್ವಲ್ಪ ನಮ್ಮ ಪ್ರಾಬ್ಲಮ್ಸನ್ನು ನಾವು ಮಕ್ಕಳಿಗೆ ಹೇಳಬೇಕು, ಆವಾಗ ಅವರು ಅರ್ಥ ಮಾಡ್ತಾರೆ. ನಮ್ಮ ಗಂಡಂದಿರಿಗೆ ಇರಬೇಕು. ನನ್ನ ಗಂಡ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಅವರು ಏನೂ ಹೇಳೋದಿಲ್ಲ ಇಷ್ಟು ತನಕ ಕೂಡ. ಅವ್ರು ಬೇಕಿದ್ದರೆ ಎದ್ದು ಎಲ್ಲ ಕೆಲಸವನ್ನು ಮಾಡ್ತಾರೆ, ಆದರೆ ನನಗೆ ಎಬ್ಬಿಸೋದಿಲ್ಲ, ಮಲಗು ಅಂತ ಹೇಳ್ತಾ ಇರ್ತಾರೆ. ಅದರಲ್ಲಿ ನಾನು ತುಂಬ ಲಕ್ಕಿ. ಹಾಗೂ ನನ್ನ ಅತ್ತೆ ಮಾವ ಕೂಡ ಏನು ಹೇಳೋದಿಲ್ಲ, ನನ್ನ ಮಕ್ಕಳು ಕೂಡ ಏನು ಹೇಳೋದಿಲ್ಲ. ಆದರೆ ನಾನು ಹೇಳೋದು ನಿಮಗೆ, ಹಾಗೆ ನಾವು ಬೆಳೆಸಬೇಕು ಮಕ್ಕಳನ್ನು. ನಾವು ಬೆಳೆಸಿದರೆ ಅವ್ರ ಮುಂದೆ ಅವರ ಹೆಂಡತಿಯರನ್ನು ಕೂಡ ಅದೇ ರೀತಿ ಟ್ರೀಟ್ ಮಾಡ್ತಾರೆ, ಅವರ ಮಕ್ಕಳು ಕೂಡ ಹೀಗೆ ಒಂಥರ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ ಆಗಿರುತ್ತೆ ಅಂತೇಳಿ ಅಷ್ಟೇ.
ಗೊತ್ತಾಯ್ತಲ್ಲ?
ಆದರೆ ನನ್ನ ಹಸ್ಬೆಂಡಿಗೆ ಎಲ್ಲಿಂದ ಬಂತು ಅದು ಬುದ್ಧಿ ನನಗೆ ಗೊತ್ತಿಲ್ಲ. ಹೆಂಡತಿಯನ್ನು ಚೆನ್ನಾಗಿ ನೋಡೋದು ಎಲ್ಲಿಂದ ಬಂತು ನಿಮಗೆ ಅದು?
ನಮ್ಮಿಂದ.
ನೀವೇ ಕಲ್ತಿದ್ದ? ಯಾಕೆಂದರೆ ಡ್ಯಾಡಿ ಚೂರಿ ಚೊರೆ ಚೊರೆ ಮಾಡ್ತಾರೆ ಅಮ್ಮನಿಗೆ.
ಅವ್ರದ್ದು ಇದ್ದಾಗೆ.
ಹಾಂ, ಡ್ಯಾಡಿ ಚೊರೆ ಚೊರೆ ಮಾಡ್ತಾರೆ, ಸ್ವಲ್ಪ ಲೇಟ್ ಇದ್ರು.
ಜನ್ನಿ ಮತ್ತೆ ಬೊಡ್ಡು ಇದ್ದಾಗೆ.
ಚೊರೆ ಅಂದರೆ ಜೋರು
ಅದು ಏನು ಗೊತ್ತೊಂದು ಹೆಂಗಸರ ಮೇಲೆ ರೆಸ್ಪೆಕ್ಟ್ ಇರಬೇಕು ಸ್ವಲ್ಪ, ಅವ್ರದ್ದು ಕಷ್ಟ ಗೊತ್ತಿರಬೇಕು, ಆಗ ಆಟೋಮೆಟಿಕಲಿ ಬರುತ್ತೆ.
ಅಲ್ಲ ಬರುತ್ತೆ. ಹೌದು, ನಮ್ಮ ಕಷ್ಟ ಯಾವಾಗ ಗಂಡು ಮಕ್ಕಳಿಗೆ ಅರ್ಥ ಆಗುತ್ತೆ, ರೆಸ್ಪೆಕ್ಟ್ ನಮ್ಮ ಮೇಲೆ ಯಾವಾಗ ರೆಸ್ಪೆಕ್ಟ್ ಬರುತ್ತೆ ನೋಡಿ, ಆವಾಗ ಅದು ಆಟೋಮೆಟಿಕ್ಕಾಗಿ ಅದು ಇದಾಗುತ್ತೆ ಅಲ್ಲ. ಗಂಡ್ಮಕ್ಳು ಗಂಡ್ಮಕ್ಳೇ ಹೇಳ್ತಾ ಇರ್ತೀನಿ, ಹೆಣ್ಮಕ್ಳಿಗೆ ಕೂಡ ಹಾಗೇನೆ. ಎಷ್ಟು ಜನ ಹೆಣ್ಮಕ್ಳು ಕೂಡ ಇರ್ತಾರೆ, ಸುಮ್ಮನೆ ಜೋರು ಮಾಡೋದು, ತಾಯಂದಿಗೆ ಒಂಥರ ನೋಡೋದು ಮಾಡೋದು, ಹಾಗೆ ಮಾಡಬೇಡಿ.
ಆದರೂ ಹೆಂಗಸರು ಗೊತ್ತಾಗುತ್ತಲ್ಲ, ಅವ್ರದ್ದು ಅವ್ರದ್ದು ಫೀಲಿಂಗ್ ಗೊತ್ತಾಗುತ್ತಲ್ಲ, ಅವ್ರದ್ದು ಫೀಲಿಂಗ್ ಗೊತ್ತಾಗುತ್ತೆ.
ಹೆಚ್ಚಾಗಿ ಹೆಣ್ಮಕ್ಳಿದ್ರೆ ನಮಗೆ ನಮ್ಮ ನಮ್ಮ ಅರ್ಥ ಆಗುತ್ತೆ, ಆದರೆ ಗಂಡು ಮಕ್ಕಳೇ ಅರ್ಥ ಆಗಲ್ಲ. ಅವರು ಹೇಗೆ ತಾಯಿಯನ್ನು ಟ್ರೀಟ್ ಮಾಡ್ತಾರೆ ಸೇಮ್ ಅದೇ ರೀತಿ ಮತ್ತೆ ಹೆಂಡತಿಯನ್ನು ಕೂಡ ಟ್ರೀಟ್ ಮಾಡ್ತಾರೆ. ಅದಕ್ಕೆ ನಾನು ಹೇಳೋದು, ಗೊತ್ತಾಯ್ತಾ ನಿಮಗೆ ಕೋಣಗಳಿಗೆ? ನಾವು ಮಾಡುವಂಥ ಹರ್ಬಲ್ ಆಯಿಲ್ ಏನಾದರೂ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು. ಓಕೆ, ಇವತ್ತೇನು ಗೊತ್ತಿಲ್ಲ ವಿಶೇಷ, ಇವತ್ತು ನಮ್ಮ ಡ್ಯಾಡಿದ್ದು ಬರ್ಡೇ. ಹಾಗೆ ನಾವೆನಿಸಿದ್ವಿ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಹೇಳಿ. ಹೆಚ್ಚಾಗಿ ಡ್ಯಾಡಿ ಬರ್ಡೇ ದಿನ ಏನು ಮಾಡ್ತಾರೆ ಈಗ ಅಂದರೆ, ಡ್ಯಾಡಿದಲ್ಲ ಎಲ್ಲರ ಬರ್ಡೇ ದಿನ ಏನು ಮಾಡ್ತಾರೆ ಮನೆಯಲ್ಲಿ, ನಾನ್ ವೆಜ್ ಅದು ಇದೆಲ್ಲ ಮಾಡ್ತಾರೆ. ಆದರೆ ನಮ್ಮದು ಸ್ವಲ್ಪ ಸ್ಪೆಷಲ್, ಯಾಕೆಂದರೆ ಅವರಿಗೆ ಏನು ಇಷ್ಟ ಅದನ್ನು ಇವತ್ತು ಮಾಡೋಣ ಅಂತ ಹೇಳಿ. ಅವರಿಗೆ ಬ್ರೌನ್ ರೈಸ್ ತುಂಬ ಇಷ್ಟ. ಬ್ರೌನ್ ಅಂದರೆ ಕುಚಲಕ್ಕಿ ರೈಸಲ್ಲಿ ಬರುತ್ತೆ ನೋಡಿ, ಅದು ಸ್ವಲ್ಪ ಕಜೆ ರೈಸ್ ಅಂತ ಹೇಳ್ತೀವಿ ನಾವು, ಅದು ರೈಸ್ ತುಂಬ ಇಷ್ಟ.
ಕಜೆ ರೈಸ್.
ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೀವಿ. ಅದೇ ಇವತ್ತು ಗಂಜಿ ಮಾಡ್ತೀವಿ. ಹಾಗೂ ಅವರಿಗೆ ಮಾವಿನಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ, ಹಾಗೆ ಅದನ್ನು ಮಾಡ್ತೀವಿ, ಅವರಿಗೆ ಖುಷಿ ಆಗ್ಬೋದು.
ಮತ್ತು ಇನ್ನೊಂದೇನೆಂದರೆ ಈಗ ಅವರಿಗೆ ನಾನ್ ವೆಜ್ ಜಾಸ್ತಿ ತಿನ್ನಲಿಕ್ಕೂ ಆಗಲ್ಲ, ಅಂದರೆ ಸ್ವಲ್ಪ ಹಲ್ಲು ಪ್ರಾಬ್ಲಮ್ ಆಗಿ ಏಜ್ ಆಯ್ತಲ್ವಾ, ಹಾಗಾಗಿ ನಾನ್ ವೆಜ್ ಎಲ್ಲ ಜಗಿಲಿಕ್ಕೆ ಆಗಲ್ಲ.
ಸ್ವಲ್ಪ ಹಲ್ಲು.
ಎಲ್ಲಿದ್ದರೂ ಅವರು ಹೊರಗಡೆ ಹೋದರೆ ಹೆಚ್ಚಾಗಿ ವೆಜ್ಜೇ ತಿನ್ನಲಿಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಸ್ವಲ್ಪ ಸಾಫ್ಟ್ ಇರುವಂಥದ್ದೇ ಇಷ್ಟ ಆಗುತ್ತೆ ಅವರಿಗೆ. ಹಾಗೆ ಇಲ್ಲದ್ರೆ ಮೀನು ಇಷ್ಟ. ಹಾಗೆ ನಾವೆನಿಸಿದ್ವಿ ಗಂಜಿ ಮಾಡೋಣ. ಅದಕ್ಕೆ ನಿಜವಾಗ್ಲೂ ಇದು ನಾವು ಮಾಮುಗೆ ಅವರು ಮಾವಿನಕಾಯಿ ಚಟ್ನಿ ಮಾವಿನಕಾಯಿ ಚಟ್ನಿ ಅಂತ ಹೇಳ್ತಾ ಇದ್ರು. ಅವರಿಗೋಸ್ಕರ ತಗೊಂಡು ಬಂದಿದ್ದು ಮಾವಿನಕಾಯಿ ಡ್ಯಾಡಿ ಹತ್ರ ಹೇಳಿ, ಆದರೆ ಮಾಡಲಿಕ್ಕೆ ಆಗಿರಲಿಲ್ಲ ನಮಗೆ. ಹಾಗೆ ಇವತ್ತು ಡ್ಯಾಡಿಗೆ ಮಾಡ್ತಾ ಇದ್ವಿ ಅದನ್ನೇ. ಗಂಜಿಗೆ ಆಲ್ರೆಡಿ ಇಟ್ಟಿದ್ದಾರೆ. ಹಾಗೂ ನೆಕ್ಸ್ಟ್ ಇನ್ನೊಂದು ಅವರಿಗೋಸ್ಕರ ಗಿಫ್ಟ್ ನಾವು ಶರ್ಟ್ ತಗೊಂಡು ಬಂದಿದ್ದೀವಿ. ಈ ಕಲರ್ ಶರ್ಟ್ ಕೂಡ ಅವರ ಹತ್ರ ಇರಲಿಲ್ಲ, ಸುಮಾರು ಕಲರಲ್ಲಿ ಉಂಟು, ಆದರೆ ಈ ಕಲರ್ ಇರಲಿಲ್ಲ ಅವರ ಹತ್ರ. ಹಾಗೂ ಅವರದ್ದು ಒಂದು ಅಭ್ಯಾಸ, ಹಾಕಿದ್ದೇ ಹಾಕ್ತಾನೇ ಇರುವುದು ಅವರು. ಜೋರು ಮಾಡಿದರೆ ಮಾತ್ರ ಅಂದರೆ ಒಂದು ಕಂಫರ್ಟೇಬಲ್ ಆದರೆ ಅವರಿಗೆ ಅದನ್ನೇ ಹಾಕುದು ಅವರು. ನಾವು ಮತ್ತೆ ಜೋರು ಮಾಡೋದು, ಆಮೇಲೆ ಅದನ್ನು ಚೇಂಜ್ ಮಾಡೋದು. ಅದಕ್ಕೆ ನಾನು ಈ ಸಲ ಅವರಿಗೆ ಶರ್ಟ್ ತೊಗೊಂಡು ಬಂದಿದ್ದೀನಿ. ಪ್ಯಾಂಟ್ ಕೂಡ ತರಬೇಕಂತ ಎನಿಸಿದ್ದೆ, ಆದರೆ ಅವರಿಗೆ ಸ್ಟಿಚ್ ಮಾಡಿದ ಪ್ಯಾಂಟ್ಸೇ ಅವರಿಗೆ ಇಷ್ಟ ಆಗೋದು. ಹೀಗೆ ನಾವು ರೆಡಿಮೇಡ್ ಇರುತ್ತೆ ನೋಡಿ, ಅದು ಅವರಿಗೆ ಇಷ್ಟ ಆಗೋದಿಲ್ಲ. ಹಾಗೆ ನಾನು ಶರ್ಟ್ ತೊಗೊಂಡು ಬಂದಿದ್ದೀನಿ. ಇದನ್ನು ಇವಾಗ ಇವತ್ತು ಸಂಜೆ ಹೊರಗಡೆ ಹೋಗೋಣ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಹಾಗೆ ನಾನು ಈ ಶರ್ಟ್ ಅವರಿಗೆ ಮೊದಲೇ ಗಿಫ್ಟ್ ಮಾಡ್ತೀನಿ. ಇದನ್ನು ಅಯನೆಲ್ಲ ಮಾಡಿ ಈಗ ಇಟ್ಬಿಡ್ತೀನಿ. ಅವರು ಹೊರಗಡೆ ಹೋಗಿದ್ದಾರೆ, ಬಿಕರ್ನ ಕಟ್ಟೆಗೆ ಹೋಗಿದ್ದಾರೆ ಪ್ರೇಯರಿಗೆ. ಅಲ್ಲಿಂದ ಈಗ ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅವರು. ಆಮೇಲೆ ನೋಡೋಣ ಏನು ಮಾಡೋದು ಅಂತ ಹೇಳಿ. ಓಕೆ, ಇಲ್ಲಿ ಫ್ರೆಶ್ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದು ಅಂದರೆ ಖಾರ ಇಲ್ಲ ಅಷ್ಟು, ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ನಾರ್ಮಲಿ ಹಾಕೋದಿಲ್ಲ ಇದಕ್ಕೆ, ಆದರೆ ನಾನು ಸ್ವಲ್ಪ ಹಾಕಿದ್ದೀನಿ. ಯಾಕಂದರೆ ಮಾವಿನಕಾಯಿ ಇಲ್ಲಿ ಕಾಯಿ ಇಲ್ಲ, ಹಣ್ಣಾಗಿದೆ ನೋಡ್ಬೋದು ನೀವು. ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು ಕಡಿಯುವಾಗ ನಾನು ಹಾಕ್ತೀನಿ, ಇದನ್ನು ಗ್ರೈಂಡ್ ಮಾಡುವಾಗನೇ. ಉಪ್ಪು ತೊಗೊಂಡಿದ್ದೀನಿ. ಹಾಗೂ ಇದಕ್ಕೆ ಇದು ಶುಂಠಿ ಒಂದು ತುಂಡು. ಮಾವಿನಕಾಯಿ ಹುಳಿ ಇರೋದ್ರಿಂದ ಇಲ್ಲಿ ಹುಳಿ ಏನು ಕೂಡ ತಗೊಳ್ಳಿಲ್ಲ, ಇದರಲ್ಲೇ ಗ್ರೈಂಡ್ ಮಾಡಲಿಕ್ಕೆ ಇಷ್ಟು. ಇದು ಮಾವಿನಕಾಯಿ ಚಟ್ನಿ ರೆಡಿ ಆಗುತ್ತೆ. ಓಕೆ, ಇದು ಇವಾಗ ಇಸ್ತ್ರಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಇಲ್ಲಿ ಇಡ್ತೀನಿ ನಾನು ಇದ್ರ ಮೇಲೆ, ಡ್ಯಾಡಿ ಬಂದು ನೋಡ್ತಾರೆ. ನೋಡೋಣ ಏನು ರಿಯಾಕ್ಷನ್ ಬರುತ್ತೆ ಅಂತೇಳಿ. ಅವ್ರಿಗೆ ಗೊತ್ತಾಗುತ್ತಾ ಅಥವಾ ಅವರದ್ದೇ ಶರ್ಟ್ ಅಂತ ಸೀದಾ ಒಳಗಡೆ ಇಡ್ತಾರ ಗೊತ್ತಿಲ್ಲ, ನೋಡೋಣ ಅವ್ರದ್ದು. ಈಗ ಇಡ್ತೀನಿ ಇಲ್ಲಿ. ಇಟ್ಟು ಒಂದು ಇದು ಇಡೋಣಲ್ಲ, ಹ್ಯಾಪಿ ಬರ್ಡೇ ಡ್ಯಾಡ ಅಂತ ಹೇಳಿ. ಡ್ಯಾಡಿಗೆ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದಾನೆ ಲಿವಿ, ಮತ್ತು ಡ್ಯಾಡಿ ಬರ್ತಾರೆ ಈಗ ಸ್ವಲ್ಪ ಹೊತ್ತಲ್ಲಿ. ಮೊಬೈಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾನೆ ರಾಯ್.
ಎಲ್ಲ set, all set.
ಹಾಂ, All set. Daddy ಬರೋ ತನಕ ಸ್ವಲ್ಪ ಕ್ಲೀನಿಂಗ್ ಆದರೂ ಆಗುತ್ತೆ. ಇದು ಸ್ಪ್ರೇ ಗೊತ್ತುಂಟಲ್ಲ, ನಾನು ಯಾವಾಗಲೂ ಯೂಸ್ ಮಾಡುವಂಥದ್ದು.
ಸ್ಯಾನು.
ತುಂಬ ಚೆನ್ನಾಗಾಗುತ್ತೆ, ಇದರಲ್ಲಿ ಎಲ್ಲ ಕ್ಲೀನ್ ಆಗುತ್ತೆ. ಹಾಗೂ ಇದು ಅವರದ್ದೇ ಬಟ್ಟೆ, ಎಷ್ಟು ನಾವು ರಫ್ ಯೂಸ್ ಮಾಡ್ತೀವಂತ ಇಲ್ಲ, ಆದರೆ ಚೂರು ಕೂಡ ಅದಕ್ಕೆ ಹೋಲ್ ಆಗೋದಿಲ್ಲ, ಏನು ಕೂಡ ಆಗೋದಿಲ್ಲ.
ಹ್ಮ್.
ಎಷ್ಟು ನಾವು ಒರೆಸ್ತೀವಿ ಅಂದರೆ ಚೆನ್ನಾಗಿದೆ ಬಟ್ಟೆ ಇದು.
ಲಿಂಕ್ ಬೇಕಿದ್ರೆ ಹಾಕ್ತೀನಿ ಅಥವಾ ಅವರ ನಂಬರ್ ಹಾಕ್ತೀನಿ, ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಕಳಿಸ್ಕೊಡ್ತಾರೆ, ನೀವು ಎಲ್ಲಿ ಇರ್ತೀರ ಅಲ್ಲಿ. ಇದೀಗ ಪ್ರಮೋಷನಲ್ ಅಲ್ಲ ನಂದು ವಿಡಿಯೋ, ನಿಜವಾಗ್ಲೂ ಇದು ತುಂಬ ಒಳ್ಳೆದಿದೆ ಪ್ರಾಡಕ್ಟ್ ಇವರದ್ದು. ಸುಮಾರು ಜನ ನೀವು ಟ್ರೈ ಮಾಡಿ ನಿಮಗೆ ಗೊತ್ತುಂಟು ಇದರ ಎಕ್ಸ್ಪೀರಿಯನ್ಸ್, ಹಾಗೆ ನಾನು ಹೇಳ್ತಾ ಇದ್ದೇನೆ.
ಬೇಗ ಬೇಗ ಕ್ಲೀನ್ ಮಾಡೋ.
ಓಕೆ, ಅಷ್ಟು ತನಕ ಪಜ್ಜದ್ದು ಡ್ಯೂಟಿ ಆಯಿತು. ಇನ್ನು ಅಲ್ಲಿಂದ ಇಲ್ಲಿ ತನಕ ನಂದಲ್ಲ, ರಾಯ್ದು ಡ್ಯೂಟಿ ಸ್ಟಾರ್ಟ್.
ನಿಮ್ಮ ಡ್ಯೂಟಿ.
ನನಗೆ ಯಾಕೆ ಹೇಳ್ತೀಯ? ಇನ್ನು ಉಳಿದದ್ದು ರಾಯ್ಗೆ ಒರೆಸ್ಲಿಕ್ಕೆ.
ನಿಮಗೆ ಇಷ್ಟ ಅಲ್ಲ ಒರೆಸಿ.
ಕ್ಲೀನಾಗಿ ಒರೆಸ್ಬೇಕು.
ನಂದುಂಟು ಮೇಲೆ ಉಂಟು.
ಹ್ಞೂ ಹ್ಞೂ.
ರಾಯ್ ಒರೆಸ್ತಾನೆ ಕ್ಲೀನ್.
ನಂಗೆ ಈಗ ಮೇಲೆ ಉಂಟು, ಮೇಲೆ ಆದ್ಮೇಲೆ ಅವನು.
ಹಾಂ, ಮತ್ತೆ ಒಂದು ಗುಡಿಸಿದ್ದು ಯಾರು?
ನಾನು.
ಅರ್ಧ ನಾನು, ಅರ್ಧ ಅವನು.
ಓಕೆ, ಡ್ಯಾಡಿ ಬಂದರು. ಈಗ ನಮ್ದೆಲ್ಲರದ್ದು ಓವರ್ ಆ್ಯಕ್ಟಿಂಗ್ ಸ್ಟಾರ್ಟ್.
ಎಲ್ಲ ಗೇಟ್ ಬಂದು ಸಹ.
ಮೀನು ಪಜ್ಜುದು. ಈಗ ಡ್ಯಾಡಿ ಫಸ್ಟ್ ಬಂದು ಪಜ್ಜು ಹತ್ರ ಮಾತಾಡ್ತಾರೆ ಏನಾಯ್ತು, ಮಿಷಿನಿದ್ದು ಬಗ್ಗೆ ಮಾತಾಡ್ಬೋದು. ಮೊದಲು ಮಿಷಿನ್ ತರಲಿಕ್ಕೆ ಹೋಗಿದ್ದ ಅವನು, ಅದು ಸಿಗಲಿಲ್ಲ ಅಂತೆ. ಲಾಕ್ ಮಾಡ್ತಾರೆ ಏನೋ
ನಮ್ಮ ಕಬ್ರಿ.
ಸ್ಟೆಪ್ಸ್ ಸ್ಟೆಪ್ಸ್ ಕ್ಲೈಮ್ ಮಾಡ್ತಾರೆ.
ಅವರು ಅಲ್ಲಿ. ಇದು ಕಬ್ರಿ ನಮ್ಮದು ಒಂದೊಂದು ಹೇಳಲಿಕ್ಕೆ.
ಕಬ್ರಿ ಕಬ್ರಿ.
ಈಗ ಎಂಟ್ರ್ ಆಗ್ತಾರೆ ಒಳಗೆ ನೋಡಿ.
ಟಣೆ ಟಣೆ.
ಡ್ಯಾಡಿ ಬಂದರು.
ಜಾಲ ಹೊಳೆ.
ಬನಾನ ನೋಡಿ ಇದು.
ಎಂತ ತಗೊಂಡು ಬಂದ್ರಿ? ಬನಾನಾ.
ಬನ್.
ಮ್ಯಾಂಗೋ ಹೇಳಿದ ಯಾರೋ? ಹಾ, ಮ್ಯಾಂಗೋ ಕೂಡ ಉಂಟು.
ಮ್ಯಾಂಗೋ ಇಲ್ಲಿ ಉಂಟು ಸೈಡಲ್ಲಿ.
ಸಮೋಸ ಇದೆ, ಸಮೋಸ.
ಸ್ಮೆಲ್ ನೋಡಿ.
ಅಪ್ಪ, ಇದು ಎಲ್ಲಿಂದ?
ಎಂತ ಸ್ಮೆಲ್ ಅಲ್ಲ, ಸೂಪರ್.
ಕೋಣಲ್ಲಿ.
ಅದು ಬಂದು ಬ್ರೆಡ್ ಆಗಿದೆ.
ಎಲ್ಲಿ ಹೋಗಿದ್ ನೀವು?
ನಾನು ಪೂಜೆಗೆ, ಚರ್ಚಿಗೆ.
ಬಿಕರ್ನ ಕಟ್ಟೆ.
ವಿಕರ್ನಾಟಲ್ಲ, ಇಲ್ಲಿ ಜೈಲ್ ರೋಡು.
ಜೈಲ್ ರೋಡ್ ಹೋಗಿದ್ದಾ?
ಬಿಕನೇಟ ತಮಿಳಿ.
ವಿಕರ್ನಾಟ ಅದೇ ಬಸ್ ಡೈರೆಕ್ಟ್ ಬೇಡ, ಸೀದಾ ಬೇಡ.
ತಮ್ಮ.
ಹಾಂ, ಸಂಜೆ ಹಾಕ್ಲಿಕ್ಕೆ ನಿಮಗೆ.
ಯಾಕೆ ಶರ್ಟ್ ಇತ್ತು ಸುಮ್ಮನೆ ಯಾಕೆ ಇರುತ್ತೆ?
ಶರ್ಟ್ ಇಂಥದ್ದು ನೀವು ಯಾವ್ದು ಹಾಕ್ತೀರಾ ಹೇಳಿ?
ಪರವಾಗಿಲ್ಲ. ಹಾಂ.
ಡಾಮ್ ವೇಸ್ಟೆಡ್.
ಆಮಿನಕಾಯಿ, ಸಾರಿ, ಎಂತ, ಮಾವಿನಕಾಯಿ.
ಆಮಿನಕಾಯಿ.
ಮಾವಿನಕಾಯಿ ದಾಡ ತಂದಿದ್ದು.
ಮ್ಯಾಂಗೋ ಫಸ್ಟ್ ಬೈಟ್ ನಾ ತೆಗಿತೆ.
ಮ್ಯಾನ್ಗೋ. ಹಾಂ, let's go mango.
ನೀ ಕಲ್ಕಲ್ಲ ಗುರ್ಕೋ ಈರಯ್ಯ ಮುಚ್ಚ ಕೂತಿಗೆ ಒಯ್ಗಿರಿ ಹಿಂಗ ಮಗ ಏಕೆ ಬಿಟ್ಟಿ ತುಕತ್ತಾಡಲ್ಲ ಇಸ್ತ ರೋಡತಾವ ನಾವೇ.
ಎಲ್ಲ ಕಡೆ ಮಾವಿನಕಾಯಿ.
ಎಂತ?
ನೀನು ರೋಡಿದ್ದ ಬಂದಿನಂತೆ.
ಇವನಿಗೆ ರೋಡಿಂದ ತಗೊಂಡು ಬಂದಿದ್ದು ನಾನು ನನ್ನ ದೊಡ್ಡ ಮಗನಿಗೆ.
ಹ್ಞೂ.
ಗಲೀಜವನು.
ಏನು ಮಾಡಿದಿ?
ತಿನ್ನುವಾಗ ಅಲ್ಲಿ ಮಾಡಿ ಎಲ್ಲ ಕಡೆ ಹಾಕ್ತಾನೆ. ನನಗೆ ಅನಿಸುದು ನನ್ನ ಮಗನೇ ಇವನು ಅಂತ ಹೇಳಿ ಕೆಲವೊಮ್ಮೆ.
ಏನಾದ್ರು ಅಷ್ಟು ದೊಡ್ಡ ಇತ್ತು ಮ್ಯಾಂಗೋ.
ಮ್ಯಾಂಗೋ ದೊಡ್ಡ ಇತ್ತಂತೆ. ಈಗ ತಿನ್ನುವಾಗ ಈ ಮೂಗಿಗೆಲ್ಲ ತಾಗಿಸಿಟ್ಟಿದ್ದಾನೆ. ಆದ್ರೂ ಅವನಿಗೆ ಗೊತ್ತಾಗಲ್ಲ ಮೂಗಿಗೆ ತಾಗಿದೆ ಅಂತ ಹೇಳಿ.
ಸ್ಕಿನ್ ಕೇರ್ ಮಾಡ್ತಿದ್ದೆ.
ನಡ ಹೇಗುಂಟು ಮಾವಿನಕಾಯಿ ಚಟ್ನಿ?
ಮಾವಿನಕಾಯಿ ಚಟ್ನಿ ಇಲ್ಲಿ. ಇದು ಮಾವಿನಕಾಯಿ ಮತ್ತೆ ಚಟ್ನಿ.
ಹ್ಞೂ, ಅಂಶೆ ತೀಕ್ಷೆ ಉಂಟಾ? ಅಮ್ಮ ನೋಡಿ ಅಂತೆ ಸೋಫಾದಲ್ಲಿ, ಒಂದು ಸೋಫಾದಲ್ಲಿ ಇನ್ನೊಂದು ಸೋಫಾ. ಹೀಗೆ ಕೂತ್ಕೊಳ್ಳೋದಾ ಸೋಫಾದಲ್ಲಿ? ಹಾಂ,
ಸುನೇರ ನಾನು ನೋಡೋದು.
ಒಬ್ಬ ಹೀಗೆ ಯಾರು ಕೂತ್ಕೊಳ್ತಾರೆ?
ಅದೇ ಡ್ಯಾಡಿ ಇದು ಹಾಕಿದ್ದಾರೆ.
ಹಾಂ
ಕಾಮಿಡಿ ಕಾಮಿಡಿ ನೋಡು, ಬೋಳರವ್ರದ್ದು.
ಹಾಂ
ನನಗಿಷ್ಟ ಬೋಳರವ್ರದ್ದು ಕಾಮಿಡಿ.
ಹಾಂ.
ಓಕೆ, ಈಗ ಸಂಜೆ ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ಇಟ್ಟು ಆಮೇಲೆ ಹೋಗುದಂತ ಹೇಳಿ. ಸ್ನಾನಕ್ಕೆ ಕೂಡ ಹೋಗ್ಲಿಕ್ಕುಂಟು ಎಲ್ಲರೂ. ನಿಮ್ದೆಲ್ಲ ಆಯ್ತಾ ರಾಯ್ ಸ್ನಾನ?
ಹ್ಞೂ, ನಂದಾಯ್ತು.
ಇನ್ನು ಪಜ್ಜುದಾಯ್ತಾ ಅಂತಲ್ಲ, ನಾವೆಲ್ಲರೂ ಬಾಕಿ ಇದ್ದೀವಿ.
ಹ್ಞೂ.
ಸ್ವಲ್ಪ ಲೈಟಾಗಿ, ನಮ್ಮದೇನು ದೊಡ್ಡ ಪಾರ್ಟಿ ಅಲ್ಲ ಇವತ್ತು, ಸಣ್ಣ ಪಾರ್ಟಿ. ಯಾಕೆಂದರೆ ಡ್ಯಾಡಿ, ನಾನು ಹೇಳಿದೆ ನೋಡಿ, ಅವರಿಗೆ ಏನು ಕೂಡ ಆಗೋದಿಲ್ಲ ತಿನ್ನಲಿಕ್ಕೂ. ಹಾಗೆ ಜಸ್ಟ್ ಒಂದು ಔಟಿಂಗ್ ಹೋದಂಗೆ ಆಗುತ್ತೆ. ಹಾಗೆ ಒಂದು ಸಣ್ಣದೇನಾದರೂ ರೆಸ್ಟೋ ಕೆಫೆ ಆ ರೀತಿ ಎಲ್ಲಾದರೂ ಹೋಗೋಣ ಅಂತೇಳಿ ಎನಿಸಿದ್ದೀವಿ ಈ ಸಲ. ಹಾಗೆ ನೋಡಬೇಕು ಎಲ್ಲಿ ಸಿಗುತ್ತೆ ಏನು, ಇಲ್ಲಿ ಹತ್ರ ಏನು ಉಂಟು ಅಂತ ಹೇಳಿ ಅಲ್ಲಿ ಹೋಗೋದು. ಈಗ ಹುಡುಕಿ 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 ಹೋಗಬೇಕು. ಯಾಕೆಂದರೆ ಅವರಿಗೆ ಮತ್ತೆ ಹೇಳ್ತೀನಿ,
A few minutes later.
ಯಾಕೆಂದರೆ ಅವರಿಗೆ ಮಶ್ರೂಮ್ ಇಷ್ಟ. ಹಾಗೆ ಅದು ಸಿಗುವಲ್ಲಿ ನಾವು ಹೋಗಬೇಕು. ಅದು ಈಗ ನೋಡಬೇಕು ಎಲ್ಲಿ ಸಿಗುತ್ತೆ ಅಂತ ಹೇಳಿ.
ಓಕೆ, ನಾವೆಲ್ಲ ಹೊರಟಾಯಿತು. ವಿನುಗೆ ವೆಯ್ಟ್ ಮಾಡ್ತಾ ಇದ್ವಿ. ಇವತ್ತು ತುಂಬ ಲೇಟ್ ಆಯ್ತು ಅವನು. ತುಂಬ ಬ್ಲಾಕ್ ಇತ್ತಂತೆ.
ಬ್ಲಾಕ್ ಅಂತ ಇಲ್ಲಿ.
ಈಗ ನಾವು ಕೂಡ ಹೋಗುವಾಗ ಎಂತ ಆಗುತ್ತೆ ನಮ್ಗೆ ಗೊತ್ತಿಲ್ಲ, ತುಂಬ ಬ್ಲಾಕ್ ಇತ್ತಂತೆ. ಹಾಗೆ ನಮ್ಮದೆಲ್ಲ ರೆಡಿಯಾಗಿ ಆವಾಗಲೇ ಕೂತ್ಕೊಂಡಿದ್ದೀವಿ ನಾವು. ನಾನು ಈ ಡ್ರೆಸ್ಸನ್ನು ಹಾಕಿದ್ದೀನಿ. ಇದು ನನ್ನ ಇನ್ಸ್ಟಾ ಫಾಲೋ ಮಾಡ್ತಾ ಇರಿ. ಕೆಲವರು ಡ್ರೆಸ್ ಕೇಳ್ತಾ ಇರ್ತೀರಲ್ವಾ, ನಾನು ಹೆಚ್ಚಾಗಿ ಅದರಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ಇನ್ಸ್ಟಾವನ್ನು ಫಾಲೋ ಮಾಡಿ, madhyama Kutumbha ಅಂತಲೇ ಉಂಟು. ಅದರಲ್ಲಿ ನಾನು ಹೊಸದಾಗಿ ಏನಾದರೂ ಮಾಡುವಾಗ ಅಥವಾ ಏನು ಫ್ಯಾಷನ್ ಇದೆ ಅದನ್ನು ಹಾಕ್ತಾನೆ ಇರ್ತೀನಿ. ಆವಾಗ ನಿಮಗೆ ಕೂಡ ಈಸಿ ಆಗುತ್ತೆ ಅಂತ ಹೇಳಿ. ಯಾರೆಲ್ಲ ಇನ್ಸ್ಟಾ ಫಾಲೋ ಮಾಡ್ತಿಲ್ಲ ಅವ್ರು ಫಾಲೋ ಮಾಡಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ. ಓಕೆ, ಇನ್ನು ಎಷ್ಟಾಯಿತು ಗಂಟೆ?
7:45.
ಬಂದೇ ಇರ್ಬೋದು.
7:45 ಆಯಿತು. ಬಂದ
ಹಾಂ, ಬಂದೇ ಇರ್ಬೋದು. ಸೌಂಡ್ ಬಂತು. ಇಲ್ಲ.
ಇಲ್ವಾ? ತುಂಬ ಲೇಟ್ ಆಯಿತು. ಛೇ, 7:45 ಆಯಿತು, 7:45. ಈಗ ಹೋಗುದಾ ನಾವು?
ಹೋಗಿ ಬರ್ತೀವಿ.
ಓಕೆ, ಲೇಟ್ ಆಯಿತು. ಇನ್ನು ಎಷ್ಟಾಯಿತು ಗಂಟೆ?
ಎಲ್ಲಿದ್ದಾರಪ್ಪ?
8 ಗಂಟೆ ಆಯಿತು.
ಯಾವಾಗಲೂ ಅವರು ಫಸ್ಟ್ ಇರ್ತಿದ್ರು, ಇವತ್ತು ಅವರಿಲ್ಲ.
ಅವರು ಇವತ್ತಿನ ಹೀರೋ ಅಲ್ವಾ, ಅದಕ್ಕೆ.
ಆಯ್ತಾ? ಗರ್ರಾಕ್ ನೀನು, ನಾವು ಹೋಗಿ ಬರ್ತೀವಿ ಆಯ್ತಾ?
ಗಾಡಿಯ ಸರಯ್ಯ.
ಮತ್ತೆ ಸಿಕ್ಕ ಏನು ಮಾಡ್ತೀನಿ ನೀನು ಆ ತನಕ, ಆಟ ತನಕ?
ಓ ಬಾಬು
ಹ್ಞೂ, ಬಾಯ್, ಹೋಗಿ ಬರ್ತೀವಿ ಆಯ್ತಾ?
ಓಕೆ, ಆವಾಗದಿಂದ ಹುಡುಕ್ತಾ ಇದ್ದೀವಿ ರೆಸ್ಟೋರೆಂಟ್. ಎಲ್ಲಿಂದ ನಾವು ಮುಡುಪಿಂದ ಇಲ್ಲಿ ತನಕ ಬಂದ್ವಿ, ಇನ್ನು ಸ್ವಲ್ಪ ಉಂಟು ಮಂಗಳೂರಿಗೆ.
ಕಲ್ಲಪ್ಪಲ್ಲಿದ್ದು ಕಲ್ಲಪ್ಪಲ್ಲಿ
ಎಷ್ಟು ಕಲ್ಲಪ್ಪಲ್ಲಿದ್ದೀವಿ, ಎಷ್ಟು ರೆಸ್ಟೋರೆಂಟ್ ಹುಡುಕಿದ್ವಿ ಅಂತ ಇಲ್ಲ. ನಮಗೆಂದ್ರೆ ಅದು ಕ್ರಿಸ್ಪಿ ಡ್ಯಾಡಿಗೆ ಇದು ಮಶ್ರೂಮ್ ಇದು ಮಾಡ್ಬೇಕಂತೇಳಿ ಅವರಿಗೆ ಅದು ಇಷ್ಟ ತುಂಬ.
ಮಶ್ರೂಮ್.
ಎಲ್ಲಿ ಕೂಡ ಸಿಗ್ತಾ ಇಲ್ಲ ಅದು. ಹೆಚ್ಚಾಗಿ ಕೆಫೆಯಲ್ಲೆಲ್ಲ ಇರುವುದು ಅದು. ಅಲ್ಲೆಲ್ಲ ಹುಡುಕ್ತಾ ಇದ್ವಿ, ಎಲ್ಲಿ ಕೂಡ ಸಿಗ್ತಾ ಇಲ್ಲ. ನೋಡ್ಬೇಕೀಗ.
ತಾರೆಗಳ ನಗುವಿಂದ ಭಾವಗಳ ಅನುಬಂಧ, ಜೀವಗಳ ಬೆಸೆದ ಗಂಟಿದು, ಸ್ನೇಹದ ನಿರ್ಮಲ ನಂಟಿದು, ಜೊತೆಗೆ ಸಾಗೋ ಸಂಬಂಧ.
ಕೊನೆಗೂ ಡ್ಯಾಡಿಗೆ ಏನು ಬೇಕಿತ್ತು ನೋಡಿ, ಅದು ಸಿಕ್ತು. ಖುಷಿ ಆಯಿತು ನಮಗೂ. ಅವರ ಒಂದು ಸಣ್ಣ ಸಣ್ಣ ಆಸೆಯನ್ನು ಪೂರೈಸಿದರೆ ನಮಗೆ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಯಾಕೆಂದರೆ ನಾವು ಸಣ್ಣಕ್ಕಿರುವಾಗ ನಾವು ಏನು ಕೇಳಿದರು, ನಮ್ಮ ಏನು ಆಸೆ ಇದ್ದರೂ ನಮ್ಮ ತಂದೆ ತಾಯಿ ಅದನ್ನು ಪೂರೈಸಲಿಕ್ಕೆ ಅವರು 100% ಕೊಡ್ತಾರೆ. ಹಾಗೆ ದೊಡ್ಡವರಾದ ಮೇಲೆ ಅವರನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದೇ ಅಲ್ವಾ? ಓಕೆ, ಈಗ ಅಲ್ಲಿಂದ ತಿಂದೆಲ್ಲ ಬಂದಾಯಿತು. ಇಲ್ಲಿ ನಿಂತಿದ್ದಾರೆ KFCಗೆ. ಇಲ್ಲಿ ಬೇಕಂತೆ. ಎಂತ ಬೇಕಾ ನಿಮಗೆ ಇಲ್ಲಿ? ಇಲ್ಲಿ ಎಂತ ಬರ್ಗರ್ ಬೇಕಂತೆನಾ?
ಬರ್ಗರ್ ಬೇಕಂತ ಅವರಿಗೆ.
ಹಾಗೆ ಇಲ್ಲಿ ನಿಲ್ಲಿಸಿದ್ದಾರೆ.
ಎಂತ Spicy Caribbean zinger burger.
Okay, daddy ಹೊರಗಡೆ ತಿರುಗ್ತಾ ಇದ್ದಾರೆ. ಪಜ್ಜು ಹೋಗಿದ್ದಾನೆ ತರಲಿಕ್ಕೆ. ಅವನಿಗೆ ಎಂತ ನೂಡಲ್ಸ್ ಬೇಕಂತ ನೂಡಲ್ಸ್ ಕಟ್ಟಿಸ್ಕೊಂಡಿದ್ದಾನೆ, ಮನೆಗೆ ಹೋಗಿ ತಿನ್ನಲಿಕ್ಕೆ ಅಂತೆ. ಓಕೆ, ಈಗ ಮನೆಗೆ ಬಂದ್ವಿ. ಬಂದು ಇನ್ನು ಎಂತ KFCಯಿಂದ ಏನು ತಗೊಂಡು ಬಂದಾರೆ ನೋಡಿಕೊಂಡು ಆಮೇಲೆ ಎಂತ ಮಲಗೋದು,
ಮಲ್ಗುದು.
big boss ನೋಡಿದ್ದು ಮತ್ತೆ ಮಲಗೋದು.
ಹಾ, ಅದೆಲ್ಲ ಮಿಸ್ ಮಾಡಲ್ಲ big boss ಅಲ್ಲ ಅಲ್ಲ.
ನಾನಾಗೆ
ಮಲೋದು ಪ್ರಿಯ ಸೀದಾ.
ಇಲ್ಲ
ಹಾ, ಮಲ್ಗುದು ಮಲ್ಗುದು, ಆಯ್ತು ಆಯ್ತು.
No Bigg Boss, nothing.
Babu please, ನಾವು ನಿನ್ನೆ ಎಲ್ಲ ನೋಡ್ಲೇ ಇಲ್ಲ, ಇವತ್ತು ನೋಡ್ಲಿಕ್ಕೆ
No Bigg Boss,
ನಾಳೆ ನೋಡ್ರೆ.
ಇಟ್ಟು.
no Bigg Boss,
ಆಹಾ
ಏಯ್ Panda.
no Bigg Boss.
Please Rayya, please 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 please,
No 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 no. Okay, ನಾವು ಪಾಯಿಂಟ್ ಔಸ್ ಮಾಡುವ. ಎಸ್ ಆರ್ ನೋ?
ಬೇಡ ನನಗೆ. ನೋಡಿ ಎಲ್ಲ ಲಿಪ್ಸ್ಟಿಕ್ ಮೇಲೆ ಕೆಳಗೆ ಮಾಡಿದ ಲೆವಿ. ನನಗೆ ಪಾಯಿಂಟರ್ಸ್ ಬಿಂಟರ್ಸ್ ಎಲ್ಲ ಬೇಡ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಪಾಯಿಂಟ್ ಔಸ್.
ನಾನು ಈ ಮನೆ ರಾಣಿ ನೋಡಿ.
ಕಣ್ಣು
ನಾನು ನನ್ನ ಕಣ್ಣ ಸನ್ನೆ ವೇದವಾಕ್ಯ ಇಲ್ಲಿ ಗೊತ್ತಿಲ್ವಾ ನಿಮಗೆ? ಅವತ್ತು ಹಾಡು ಆಡಿದ್ದು ಎಲ್ಲಿ ನೋಡಿ, ಕೈ ಒರೆಸ್ತಾ ಇದ್ದಾರೆ ನನಗೆ.
ಕೈ ನೋಡಿದ್ಯಾ?
ಓಕೆ, ಇನ್ನು ಮಲಗುದು. ಡ್ಯಾಡಿ ಆಯಿತು ನಿಮ್ಮದು ಲಾಸ್ಟ್. ಇನ್ನು ಎಷ್ಟು ಗಂಟೆ ಆಯ್ತು? 12 ಇಲ್ಲಲ್ಲ,
ಎಷ್ಟಾಯ್ತು? 70 ಆಯ್ತಲ್ಲ? ಏಜ್ 70.
11:15.
70. ಡ್ಯಾಡಿಗೆ ಆಯಿತು 70.
70 ಇಯರ್ಸ್.
ನನಗಿಂತ 10 ವರ್ಷ.
ಹ್ಯಾಪಿ ಬರ್ಡೇ ಡ್ಯಾಡಿ, ಲಾಸ್ಟ್ ಆಯಿತು. ಇನ್ನು ನೆಕ್ಸ್ಟ್ ವರ್ಷ ಡ್ಯಾಡಿದ್ದು ಹ್ಯಾಪಿ ಬರ್ಡೇ ಮಾಡೋದು ನಾವು 26ಅಲ್ಲಿ.
ಇನ್ನು 2026 ಅಲ್ಲಿ. ಇದು ನನಗೆ ಆಯ್ತಾ ಪ್ರಿಯಾ?
ಹಾಂ
ನಂಗೂ ಬೇಕು.
ಬಜ್ಜಿ ಮುಖ ತೋರಿಸು.
ಮಂಗ
ಏ
ಇದು ಮೊನ್ನೆಂದು ಎಲ್ಲ ಕಡೆ ಹುಡುಕಿ ಆಯಿತು. ಇದೀಗ ಸೀದಾ ಪಬ್ಬಾಸ್ಗೆ ಹೋದ್ವಿ. ಪಬ್ಬಾಸ್ ಸಿಕ್ಕಿದ್ದು ಇದೇ ಒಂದು 400 ml ಮಾತ್ರ.
ಇರ್ಲಿಲ್ಲ ಅಲ್ಲಿ. ದೊಡ್ಡದು ಕೇಳಿದ್ರು ಅಣ್ಣ, ಸಿಗ್ಲಿಲ್ಲ. 1 ಕೆಜಿ ಕೇಳಿದ್ರು.
400 ml ಮಾತ್ರ. ಅದು ಕೂಡ ಈಗ 180 ರುಪೀಸ್ ಆಗಿದೆ ಅದಕ್ಕೆ, 400 mlಗೆ. ಇದು ಬಂದ್
ಮೊನ್ನೆ ಹೇಳಿದಾನೆ
ಬೆಲ್ಜಿಯನ್
ಮಾಡಿದಾರ ಅಂತ.
ಬೆಲ್ಜಿಯಂ ಚಾಕ್ಲೇಟ್ ಬೇಕು.
ಎಲ್ಲಿ ಸಿಗಲ್ಲ, ಅಲ್ಲಿ ಮಾತ್ರ ಇತ್ತು.
ಅದು ಸ್ವಲ್ಪ ಅಲ್ಲ, ಅವನಿಗೆ ಫುಲ್ ತಿನ್ಲಿಕ್ಕೆ.
ಬೇರೆ ಕಂಪನಿಯಲ್ಲಿ ಮಾತ್ರ ಈಗ ಸಿಗುದು.
ಯಾವ ಕಂಪನಿಯಲ್ಲಿ
ಹಾಲ್ಮೋರ್ ಮತ್ತೆ ಹ್ಯಾಂಗ್ಯೋ.
ಆದರೆ ತರ್ಬೋದಿತ್ತಲ್ಲ. ಹಾಗಾದರೆ
ಎಲ್ಲ ಮಕ್ಕಳಿಗಿಷ್ಟ ಬೆಲ್ಜಿಯನ್.
ಮಗ, ಇದು ನಂದು.
ಹೇ ತೋರಿಸುದು ಮಾರ್ರೆ.
ನಾನು 1 ಲೀಟ್ರದ್ದು ಹೇಳಿದ್ದೆ, ಆದರೆ ಒಂದು ಇಲ್ಲ ಅಂತೆ. ಇರೋದು 400 ml.
ನೋಡಿ ಬೆಲ್ಜಿಯನ್
ಐಸ್ ಕ್ರೀಮ್ ಕತೆ
ಅಷ್ಟು
ಚಾಕೋ ಚಿಪ್.
ಇಲ್ಲಿ ಸರ್.
ದೊಡ್ಡ ಇದ್ರಲ್ಲಿ, ಅದು ಸಣ್ಣ ಅವನಿಗೆ, ಇದ್ರ ಫುಲ್ ಒಂದು ದೊಡ್ಡ ಇದ್ರಲ್ಲಿ ತಿನ್ನೋದು ಅವನು.
ಬೆಲ್ಜಿಯಂ.
ಅದೇ
ಅದು ಚಿಕ್ಕದಾಯ್ತಲ್ಲ, 400 ಚಿಕ್ಕಲ್ಲ
ಬೆಲ್ಜಿಯಂ ಅಂದ್ರೆ ಆಯ್ತು ಅವನಿಗೆ.
ನಂಗೂ ಎಲ್ಲರಿಗೆ ಎಲ್ಲ ಮಕ್ಕಳಿಗೆ ಇಷ್ಟ ಬೆಲ್ಜಿಯನ್ ಚಾಕ್ಲೇಟ್.
ಅನ್ಕೊಂಡಿದ್ದೆ.
ಎಷ್ಟು ಸುಂದರ ಕಾಣಿಸ್ತೀರಾ ಅಮ್ಮ ನೀವು ನೋಡಿ.
ನಾನು ಹಾಗೆ ನಿನ್ನಮ್ಮ ಅಲ್ಲ,
ಏ ನಾವು ಸೇಲ್ ಅಲ್ಲ, ಐಡಿಯೋ ಐಡಿಯಲ್ ಐಡಿಯೋ
ವಾ,
ನಿನ್ನ ಅಮ್ಮ ಅಲ್ಲ. ಅದಕ್ಕೆ
ಕಣ್ಣು ನೋಡಿ, ಕಣ್ಣು. ಓ,
ಐಡಿಯಲ್ ಐಡಿಯಲ್ ಅತ ಸೇಲ್ ನೈಸ್ ನಮ್ಮ.
ಇದೆಲ್ಲ ನಮ್ಮ ಸ್ಕಿನ್ ಕೇರಿಂದ ಅಲ್ಲ.
ಹ್ಞೂ ಸಿಸರ್ ಕಂಗೆಲೆ ತೆರೋ ಏನಿ
ಯಾವ ಮಕ್ಕಳು ಕೂಡ ತಾಯಿಗೆ ಅಷ್ಟು ಇಡೀ ದಿನ ಚೊರೆ ಮಾಡೋದಿಲ್ವಾ ಅಂತ ಇವನು ಮಾಡಿದಷ್ಟು. ಇವನಿದ್ದಾನೆ ಮತ್ತು ಅವ ಇನ್ನೊಬ್ಬ ಇದ್ದಾನೆ.
ಅಜ್ಜ.
ಎಲ್ಲರೂ ಹೇಳ್ತಾರೆ ನೀವು ಸುಂದರ ಅಂತ, ನಾನು ಮಾತ್ರ ಹೇಳುವುದಲ್ಲ ಅದು.
ಆಯ್ತಪ್ಪ,
ನಾನು ಸಣ್ಣಗಿದ್ದರಿಂದ ಹೇಳ್ತಿದ್ದೀನಲ್ಲ, ಮಕ್ಕಳು ಸುಮ್ಮನೆ ಹೇಳಲ್ಲ.
ಆಯ್ತು ಆಯ್ತಪ್ಪ, ಆಯ್ತು. ನಾನು ಚಂದ ಇದ್ದೀನಲ್ಲ, ಪರವಾಗಿಲ್ಲ, ಇರಲಿ.
ಅಮ್ಮಂದಿರು ಹೇಳ್ತಾರೆ ಕೆಲವು ಸಲ.
ಅಮ್ಮಂದಿರೆಲ್ಲರಿಗೂ ಅಲ್ಲ, ಎಲ್ಲ ಅಮ್ಮಂದಿರಿಗೆ ತನ್ನ ಮಕ್ಕಳು ಚಂದ ಅಂತ ಅಲ್ಲ.
ಹಾಂ, ಅದೇ ವೀನು ಒಂದು ಎಕ್ಸೆಪ್ಷನ್ ಅಲ್ಲ.
ಮಲಗುದು ನಾವು ಈ ವಿಡಿಯೋವನ್ನು ನೋಡೋಣ. ಇಲ್ಲಿಗೆ ಎಂಡ್ ಮಾಡೋದಾ ಅಥವಾ ನೆಕ್ಸ್ಟ್ ಹೋಗುತ್ತಾ ನಂಗೆ ಗೊತ್ತಿಲ್ಲ ಏನಂತ ಹೇಳಿ. ಎಂಡ್ ಮಾಡೋದಾದರೆ ಗುಡ್ ನೈಟ್ ಎಲ್ಲರಿಗೂ, ಇಲ್ದಿದ್ರೆ ನಾಳೆ ಸಿಗ್ತೀನಿ.